ದುಬೈನಲ್ಲಿ ಸೆಟ್ಲ್ ಆಗೋ ಕನಸಿದ್ಯಾ? ಅಲ್ಲಿ ಬಿಸ್ನೆಸ್ ಮಾಡ್ಬೇಕಾ? ಅಥವಾ ನಿಮ್ಮ ಮಕ್ಕಳು ಅಲ್ಲಿ ಓದ್ಬೇಕು ಅಂತ ಆಸೆ ಇದೆಯಾ? ಹಾಗಿದ್ರೆ ಇಲ್ಲಿದೆ ನಿಮ್ಗೊಂದು ಗೋಲ್ಡನ್ ಅವಕಾಶ. ಅದೇ ಯುಎಇ ಗೋಲ್ಡನ್ ವೀಸಾ. ಏನಿದು ಗೋಲ್ಡನ್ ವೀಸಾ? ಇದು ಕೇವಲ ವಿಸಿಟ್ ವೀಸಾ ಅಲ್ಲ. ಇದು 5 ಅಥವಾ 10 ವರ್ಷಗಳ ಲಾಂಗ್ ಟರ್ಮ್ ರೆಸಿಡೆನ್ಸ್ ವೀಸಾ. ಇದರೊಂದಿಗೆ ನೀವು ಯುಎಇಯಲ್ಲಿ ನೆಮ್ಮದಿಯಾಗಿ ವಾಸಿಸಬಹುದು, ಕೆಲಸ ಮಾಡಬಹುದು ಅಥವಾ ಸ್ವಂತ ಬಿಸ್ನೆಸ್ ಶುರು ಮಾಡಬಹುದು. ನಿಮ್ಮ ಇಡೀ ಕುಟುಂಬವನ್ನ ಜೊತೆಯಲ್ಲಿ ಕರೆತರಬಹುದು. ಮತ್ತು ಮುಖ್ಯವಾಗಿ, ಇದಕ್ಕೆ ಯಾವುದೇ ಸ್ಥಳೀಯ ಸ್ಪಾನ್ಸರ್ ಬೇಕಿಲ್ಲ. ಆದ್ರೆ ಒಂದು ನಿಮಿಷ, ಕೇವಲ ಕೋಟಿ ಕೋಟಿ ಹಣ ಇದ್ರೆ ಮಾತ್ರ ಗೋಲ್ಡನ್ ವೀಸಾ ಸಿಗುತ್ತಾ? ಖಂಡಿತ ಇಲ್ಲ. ಹಣವಷ್ಟೇ ಅಲ್ಲ, ನಿಮ್ಮ ಪ್ರತಿಭೆ, ನಿಮ್ಮ ಉದ್ಯಮ, ನಿಮ್ಮ ಶಿಕ್ಷಣ ಕೂಡ ನಿಮ್ಮನ್ನು ಗೋಲ್ಡನ್ ವೀಸಾಗೆ ಅರ್ಹರನ್ನಾಗಿ ಮಾಡಬಹುದು. ಬನ್ನಿ, ಯಾರೆಲ್ಲ ಈ ಗೋಲ್ಡನ್ ವೀಸಾ ಪಡಿಬಹುದು ಅಂತ ನೋಡೋಣ. ನೀವು ಹೂಡಿಕೆದಾರರಾಗಿದ್ದರೆ ಯುಎಇಯಲ್ಲಿ ಸುಮಾರು 2 ಮಿಲಿಯನ್ ದಿರ್ಹಮ್, ಅಂದ್ರೆ ಸರಿಸುಮಾರು 4.5 ಕೋಟಿ ರೂಪಾಯಿ ಮೌಲ್ಯದ ಆಸ್ತಿ ಅಥವಾ ಹೂಡಿಕೆ ಮಾಡಬೇಕು. ಆದ್ರೆ ನೆನಪಿಡಿ, ಈ ಹಣವನ್ನು ನೀವು ಸಾಲವಾಗಿ ಪಡೆದಿರಬಾರದು. ನೀವು ಉದ್ಯಮಿಯಾಗಿದ್ದರೆ, ಟೆಕ್ನಾಲಜಿ ಅಥವಾ ಇನೋವೇಷನ್ ಕ್ಷೇತ್ರದಲ್ಲಿ ನಿಮ್ಮದೇ ಆದ ಬಿಸ್ನೆಸ್ ಇದೆಯಾ? ಅದರ ಮೌಲ್ಯ ಕನಿಷ್ಠ 5 ಲಕ್ಷ ದಿರ್ಹಮ್, ಅಂದರೆ ಸುಮಾರು 1.1 ಕೋಟಿ ರೂಪಾಯಿ ಇದ್ದರೆ ನೀವು ಕೂಡ ಅರ್ಜಿ ಸಲ್ಲಿಸಬಹುದು. ನೀವು ವಿಶೇಷ ಪ್ರತಿಭೆಯಾಗಿದ್ದರೆ, ನೀವು doctor, scientist, artist, sports person ಅಥವಾ ದೊಡ್ಡ ಕಂಪನಿಯಲ್ಲಿ ಉನ್ನತ ಹುದ್ದೆಯಲ್ಲಿರುವ ಎಕ್ಸಿಕ್ಯೂಟಿವ್ ಆಗಿದ್ದೀರಾ? ನಿಮ್ಮ ಪ್ರತಿಭೆ ಮತ್ತು ಅನುಭವದ ಆಧಾರದ ಮೇಲೆ ಸರ್ಕಾರಿ ಸಂಸ್ಥೆಗಳ ಅನುಮೋದನೆ ಪಡೆದು ನೀವು ಕೂಡ ಗೋಲ್ಡನ್ ವೀಸಾ ನಿಮ್ಮದಾಗಿಸಿಕೊಳ್ಳಬಹುದು. ವಿದ್ಯಾರ್ಥಿಗಳಿಗೆ ಸೂಪರ್ ನ್ಯೂಸ್! ಹೈಸ್ಕೂಲ್ನಲ್ಲಿ 95%ಗಿಂತ ಹೆಚ್ಚು ಅಂಕ ಗಳಿಸಿದ ಟಾಪರ್ಗಳು ಅಥವಾ ವಿಶ್ವದ ಟಾಪ್ ಯೂನಿವರ್ಸಿಟಿಗಳಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ 5ರಿಂದ 10 ವರ್ಷಗಳ ವೀಸಾ ಸಿಗಲಿದೆ. ಇದು ಭಾರತೀಯ ವಿದ್ಯಾರ್ಥಿಗಳಿಗೆ ಒಂದು ಅದ್ಭುತ ಅವಕಾಶ. ಹಾಗಾದ್ರೆ ಅರ್ಜಿ ಸಲ್ಲಿಸೋದು ಹೇಗೆ? ಮೊದಲು ನೀವು ಯಾವ ಕೆಟಗರಿಯಲ್ಲಿ ಬರ್ತೀರಾ ಅಂತ ನಿರ್ಧರಿಸಿ. ನಂತರ ಅದಕ್ಕೆ ಬೇಕಾದ ಎಲ್ಲ ದಾಖಲೆಗಳನ್ನ ರೆಡಿ ಮಾಡಿಕೊಳ್ಳಿ. ಕೊನೆಯದಾಗಿ ಐಸಿಪಿ ವೆಬ್ಸೈಟ್ ಮೂಲಕ ಆನ್ಲೈನ್ನಲ್ಲಿ ಅಥವಾ ವಿಎಫ್ಎಸ್ ಅಥವಾ ಒನ್ ವ್ಯಾಸ್ಕೋನಂತಹ ಅಧಿಕೃತ ಏಜೆನ್ಸಿಗಳ ಮೂಲಕ ಅರ್ಜಿ ಸಲ್ಲಿಸಿ. ಒಂದು ಪ್ರಮುಖ ವಿಷಯ, ಅರ್ಜಿ ಸಲ್ಲಿಸಿದ ತಕ್ಷಣ ವೀಸಾ ಸಿಗಲ್ಲ. ಯುಎಇ ಅಧಿಕಾರಿಗಳು ನಿಮ್ಮ ಕ್ರಿಮಿನಲ್ ರೆಕಾರ್ಡ್, ಹಣಕಾಸು ವ್ಯವಹಾರ ಮತ್ತು ನಿಮ್ಮ ಸೋಷಿಯಲ್ ಮೀಡಿಯಾ ಚಟುವಟಿಕೆಗಳನ್ನು ಪರಿಶೀಲಿಸುತ್ತಾರೆ. ಎಲ್ಲವೂ ಸರಿಯಾಗಿದ್ರೆ ಮಾತ್ರ ಅಂತಿಮ ಅನುಮೋದನೆ ಸಿಗುತ್ತದೆ. ಒಟ್ಟಿನಲ್ಲಿ ಹೇಳೋದಾದ್ರೆ, ಯುಎಇ ಗೋಲ್ಡನ್ ವೀಸಾ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಮಾತ್ರ ನೋಡಲ್ಲ, ನಿಮ್ಮಲ್ಲಿರುವ ಪ್ರತಿಭೆ, ನಿಮ್ಮ ಕೊಡುಗೆ ಮತ್ತು ನಿಮ್ಮ ಸಾಮರ್ಥ್ಯವನ್ನು ನೋಡುತ್ತೆ. ಇದು ಕೇವಲ ಒಂದು ವೀಸಾ ಅಲ್ಲ, ಇದು ನಿಮ್ಮ ಕನಸುಗಳಿಗೆ ಸಿಗುವ ಒಂದು ಗೋಲ್ಡನ್ ಟಿಕೆಟ್. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಧನ್ಯವಾದಗಳು.